ನಮಸ್ಕಾರ. ನಮ್ಮ ರಾಮಾಯಣ ಸತ್ಸಂಗದ 28ನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯ ನೋಡೋಣ. ನಿನ್ನೆ ನಾವು ನೋಡಿದ್ವಿ ಹೇಗೆ ಮಾರೀಚನತ್ರ ರಾವಣ ಮತ್ತೊಮ್ಮೆ ಬರ್ತಾನೆ. ಮೊದಲನೇ ಸರಿ ಮಾರೀಚ ಒಳ್ಳೆ ಒಂದ್ ಸಲಹೆ ಕೊಟ್ಟಾಗ ಸರಿ ಅವನು ಹೇಳಿದ ಮಾತನ್ನ ಕೇಳಿಸ್ಕೋಬೇಕು ಅಂತ ರಾವಣ ಏನು ಮಾಡ್ಲಿಲ್ಲ. ಆದ್ರೆ ಶೂರ್ಪಣಖೆ ಬಂದು ಸೀತೆಯ ಸೌಂದರ್ಯವನ್ನ ವರ್ಣನೆ ಮಾಡಿದಾಗ ರಾವಣನಿಗೆ ತುಂಬಾ ಕಾಮಭರಿತನಾಗಿ ಅವನು ಈಗ ಏನೇ ಆದ್ರೂ ಆ ಸೀತೆನ ನನ್ನ ಅಪಹರಣ ಮಾಡ್ಲೇಬೇಕು, ಇಲ್ಲಿ ಕರ್ಕೊಂಬಂದ್ ನನ್ನ ರಾಣಿ ಮಾಡ್ಕೊಳ್ಳೇಬೇಕು ಅಂತ ಅವನು ನಿಶ್ಚಯ ಮಾಡ್ತಾನೆ. ಆಗ ಎರಡನೇ ಸರಿ ಮಾರೀಚನ ಹತ್ರ ಹೋಗ್ತಾನೆ. ಅಲ್ಲಿ ಮತ್ತೆ ಮಾರೀಚ ಒಂದಷ್ಟು ಒಳ್ಳೆ ಮಾತನ್ನ ಹೇಳ್ತಾನೆ ರಾವಣನಿಗೆ. ರಾಮನ ಸ್ವರೂಪ ಹೇಗಿದೆ ಅಂತ ತಿಳಿಸಕ್ಕೆ ಮಾರೀಚ ಹೇಳ್ತಾನೆ, ರಾಮೋ ವಿಗ್ರಹವಾನ್ ಧರ್ಮಃ ಸಾಧು ಸತ್ಯ ಪರಾಕ್ರಮಃ ರಾಜ ಸರ್ವಸ್ಯ ಲೋಕಸ್ಯ ದೇವಾನಾಂ ಇವ ವಾಸವಃ. ಈ ರಾಮ ಹೇಗಿದ್ದಾನೆ ರಾವಣ ನಿನ್ಗೆ ಗೊತ್ತಿಲ್ಲ, ನಾನ್ ನೋಡಿದೀನಿ ಅವನನ್ನ, ನಾನ್ ತುಂಬಾ ಹತ್ರದಿಂದ ಅವನನ್ನ ಎರಡ್ ಸಲಿ ನೋಡಿದೀನಿ, ನನಗ್ ಗೊತ್ತು ಅವನ್ ಸ್ವರೂಪ ಏನು ಅಂತ. ಈಗ ಧರ್ಮ ಅನ್ನೋದು ಸಾಕ್ಷಾತ್ ಒಂದು ರೂಪ ತಗೊಂಡ್ ಬಂದ್ರೆ ಅದು ರಾಮ, ಅವನ್ ಸಾಕ್ಷಾತ್ ಧರ್ಮನೇ. ಮತ್ತೆ ಅವನು ಸಾಧು ಆಗಿದ್ದಾನೆ. ಸಾಧು ಅಂದ್ರೆ ಎಲ್ಲಾ ಸಮಯದಲ್ಲೂ ಒಂದೇ ವಿಧದಲ್ಲಿ ಇರೋದು, ಮನಸ್ಸು ಎಲ್ಲೂ ಚಂಚಲ ಇಲ್ಲದೆ ಇರೋದು. ಸತ್ಯ ಪರಾಕ್ರಮ, ಮತ್ತೆ ಅವನ್ ಸತ್ಯವನ್ನೇ ಹಿಡ್ದಿದ್ದಾನೆ, ತುಂಬಾ ಪರಾಕ್ರಮಿಯಾಗಿದ್ದಾನೆ, ಅವನ್ಗೆಲ್ಲಾ ಗುಣಗಳು ಇದೆ. ಯಾವ ರೀತಿಯಲ್ಲಿ ಇಂದ್ರ ಈ ಎಲ್ಲಾ ದೇವತೆಗಳಿಗೂ ಸ್ವರ್ಗಲೋಕದಲ್ಲಿರೋ ದೇವತೆಗಳಿಗೆ ರಾಜನೋ ಆ ತರ ಈ ಪ್ರಪಂಚಕ್ಕೆ ಈ ಎಲ್ಲಾ ಜಗತ್ತಿಗೇನೆ ರಾಮ ರಾಜನಾಗಿದ್ದಾನೆ ಅಂತ ಒಂದ್ ಹೇಳ್ತಾನೆ ಮಾರೀಚ. ಆಮೇಲೆ ರಾವಣ ಕೇಳ್ತಾನೆ, ನಿನಗೆ ಹೆಂಗ್ ಇಷ್ಟೆಲ್ಲ ಗೊತ್ತು ರಾಮನ್ ಬಗ್ಗೆ ಅಂತ. ಅವಾಗ ಮಾರೀಚ ಹೇಳ್ತಾನೆ, ಮೊದಲನೇದಾಗಿ ವಿಶ್ವಾಮಿತ್ರರ ಜೊತೆ ಯಜ್ಞವನ್ನ ಸಂರಕ್ಷಣೆ ಮಾಡ್ಬೇಕು ಅಂತ ರಾಮ ವನಕ್ ಬಂದಿದ್ದ. ಆ ಸಮಯದಲ್ಲಿ ಸುಬಾಹುನ ಅವ್ನ್ ಕೊಂದ್ ಹಾಕ್ಬಿಟ್ಟ.
ನನ್ನನ್ನ ಒಂದ್ ಬಾಣ ಎಷ್ಟು ಜೋರಾಗಿ ಹೊಡಿತು ಅಂದ್ರೆ ನಾನು ಹೋಗಿ ಸಮುದ್ರದಲ್ಲಿ ಬಿದ್ದೆ. ಅದು ಮೊದಲನೇ ಬಾರಿ. ಆಗ ಅವನಿನ್ನ 12 ವರ್ಷ ಅಷ್ಟೇ ಅವನ್ಗೆ, ಇನ್ನ ಚಿಕ್ಕ ಹುಡುಗನಾಗಿದ್ದ, ಇನ್ನ ಬ್ರಹ್ಮಚಾರಿಯಾಗಿದ್ದ. ಆ ಸಮಯದಲ್ಲಿ ನಾನು ನೋಡಿದ್ದೆ. ಆಮೇಲೆ ಅವ್ರು ಇವಾಗ ವನವಾಸಕ್ಕೆ ಅಂತ ದಂಡಕಾರಣ್ಯದ ಕಾಡಿಗೆ ಬಂದ್ಮೇಲೆ ನಾನು ಆ ಸಮಯದಲ್ಲೂ ಒಂದಿನ ಬೇರೆ ಕೆಲವು ರಾಕ್ಷಸರ ಜೊತೆ ನಾವೆಲ್ಲರೂ ಏನಂತೀರ ಮೃಗಗಳ ವೇಷ ತಗೊಂಡು ಅಲ್ಲಿ ಕಾಡಲ್ಲಿ ಓಡಾಡ್ತಾ ಇದ್ವಿ. ಆವಾಗ ನಾನು ಸುಮ್ನೆ ನೋಡೋಣ ಈ ರಾಮ ಹೇಗಿದ್ದಾನೆ ಅಂತ ಹತ್ರ ಹೋಗಿ ಅವನ ಹತ್ರ ಹೋದ್ರೆ ಏನೋ ಮಾಡಕ್ ಹೋದೆ ನಾನು, ಅಲ್ಲಿ ಗುದ್ದೆ ಅವನ್ಗೆ. ಆ ಸಮಯದಲ್ಲಿ ಅವನ ಕಾಲಿಂದಾನೇ ನನ್ನನ್ನು ಒದ್ದು ಹಾಕ್ದ. ಆಗ ಕೂಡ ನಾನು ಆ ದಂಡಕಾರಣ್ಯದಿಂದ ಡೈರೆಕ್ಟ್ ಆಗಿ ಬಂದಿಲ್ಲಿ ಲಂಕೆಯಲ್ಲಿ ಬಿದ್ದೆ. ಆವಾಗ ನಂಗೆ ಅರ್ಥ ಆಯ್ತು. ಅವಾಗಿಂದ ನನಗೆ ಎಲ್ಲಿ ರಾ ಅನ್ನೋ ಅಕ್ಷರದಿಂದ ಒಂದು ಶಬ್ದ ಶುರು ಆಗುತ್ತಲ್ಲ, ಒಂದು ಪದ ಸ್ಟಾರ್ಟ್ ಆದ್ರೆ ನಂಗೆ ಅದನ್ನ ಹೇಳುವಾಗ್ಲೂ ಭಯ ಭಯ ಅನ್ಸುತ್ತೆ. ನಾನು ರಥ ಅನ್ಬೇಕು, ರತ್ನ ಅನ್ಬೇಕು, ಯಾಕೆ ನಿಮ್ಮ ಹೆಸರು ರಾವಣ ಅಂತ ಹೇಳಕ್ಕೂ ನಂಗೆ ಆ ರಾ ಅಂದಿದ ತಕ್ಷಣ ಭಯ ಬರುತ್ತೆ, ಯಾಕಂದ್ರೆ ನನಗೆ ರಾಮನ ನೆನಪೇ ಇದೆ ಮನ್ಸಲ್ಲಿ ಅಂತ ಹೇಳ್ತಾನೆ. ಆಮೇಲೆ ಈ ರಾವಣ ಹೇಳ್ತಾನೆ, ಸರಿ ಅದೆಲ್ಲ ಏನೇ ಇರ್ಲಿ, ಯಾವ ಮನುಷ್ಯನ್ಗೂ ಅಷ್ಟೆಲ್ಲ ಇರಕ್ ಸಾಧ್ಯ ಇಲ್ಲ, ನೀನೇನೋ ಅತಿಶಯೋಕ್ತಿ ತರ ಹೇಳ್ತಾ ಇದೀಯಾ, ನೀನ್ ಕೇಳಲೇಬೇಕು, ಇವಾಗ ನಾನು ಹೇಳಿರೋದು ಆದೇಶ ಇದು, ನಾನೇನ್ ನಿನ್ನ ಸಲಹೆ ಕೇಳ್ತಾ ಇಲ್ಲ, ನೀನ್ ನನ್ ಜೊತೆ ಬರ್ಲೇಬೇಕು ಅಂದ್ರೆ ಮತ್ತೆ ಮಾರೀಚ ಹೇಳ್ತಾನೆ, ಆ ಚಿಕ್ಕ ವಯಸ್ಸಲ್ಲಿ ಬ್ರಹ್ಮಚಾರಿ ರಾಮ ಇದ್ನಲ್ಲ, ಅವನಿಗಿಂತ ಇವಾಗ ಈ ಗೃಹಸ್ಥ ರಾಮನಿಗೆ ತುಂಬಾ ಶಕ್ತಿ ಇದೆ, ಯಾಕೆಂದ್ರೆ ಸೀತೆ ಅವನ ಪಕ್ಕದಲ್ಲಿದ್ದಾಳೆ. ಆಗ ಮಾರೀಚ ಹೇಳ್ತಾನೆ, ಅಪ್ರಮೇಯಂ ಹಿ ತತ್ತೇಜೋ ಯಸ್ಯ ಸಾ ಜನಕಾತ್ಮಜ ನತ್ವಂ ಸಮರ್ಥ ತಾಂ ಹರ್ತುಂ ರಾಮಚಾಪಾಶ್ರಯಾಂ ವನೆ. ಈವಾಗ ಈ ರಾಮ ಅವನ್ ಜೊತೆ ಜನಕನ ಮಗಳು ಸೀತೆ ಜೊತೆಲಿದ್ದಾಳೆ. ಇಂಥ ಒಂದು ತೇಜಸ್ವಿ ಆಗಿರೋ ಈ ರಾಮನ್ಗೆ ನೀನ್ ಏನೂ ಅವನ್ ಮಾಡಕ್ಕಾಗಲ್ಲ, ನೀ ಖಂಡಿತ ಅವನಿಂದ ಸೀತೆಯನ್ನ ಅಪಹರಣ ಮಾಡ್ಕೊಂಡ್ ಬರಕ್ ಸಾಧ್ಯನೇ ಇಲ್ಲ. ಎಲ್ಲಿ ತನಕ ಅವಳ ಪಕ್ಕದಲ್ಲಿ ರಾಮ ಇದ್ದಾನೋ, ಎಲ್ಲಿ ತನಕ ಅವನು ಅವನ ಧನುಷ್ಯವನ್ನ ಹಿಡ್ಕೊಂಡು ಅಲ್ಲಿ ಅವನ್ ತೇಜಸ್ ಅಲ್ಲಿ ನಿಂತಿದಾನೋ, ಆಗ ಆ ತೇಜಸ್ಸೇ ನಿನಗೊಂದು ಅಡ್ಡ ಬರುತ್ತೆ, ನೀನ್ ಖಂಡಿತ ಸೀತೆನ ಏನು ಮಾಡಕ್ಕಾಗಲ್ಲ ಅಂತ. ಆವಾಗ ರಾವಣನಿಗೆ ಇನ್ನೊಂದಷ್ಟು ಕೋಪ ಬರ್ತಾನೆ. ಯಾಕೆಂದ್ರೆ ಯಾರು ಅವನ್ ಎದುರಿ ಇದಾನೋ ಅವನನ್ನ ಇಷ್ಟೆಲ್ಲ ಅವನ ಶತ್ರುನ ಇಷ್ಟೆಲ್ಲ ಒಬ್ರು ಸ್ತುತಿ ಮಾಡಿದ್ರೆ ಯಾರಿಗಿಷ್ಟ ಆಗುತ್ತೆ? ಅದು ರಾವಣ ರಾಕ್ಷಸ ಬೇರೆ ಅಲ್ವಾ, ಅವನಿಗೆ ತುಂಬಾ ಕೋಪ ಬರುತ್ತೆ. ನಾನೇನ್ ನಿಮ್ಮನ್ ಸಲಹೆ ಕೇಳಕ್ ಬಂದಿಲ್ಲ, ಇಲ್ಲ ನಿಮ್ಮ ಒಪಿನಿಯನ್ ಕೊಡಿ ಅಂತ ಹೇಳಕ್ ಬಂದಿಲ್ಲ, ನಾನಿವಾಗ ನಿಮ್ಗೆ ಆದೇಶ ಮಾಡ್ತಾ ಇದ್ದೀನಿ, ನನ್ ಜೊತೆ ಬರ್ತೀಯಾ ಇಲ್ಲ ಕೊಂದ್ ಹಾಕ್ಲಾ ನಿನ್ನನ್ನ ಅಂತಾನ್ ರಾವಣ. ಆಗ ಮಾರೀಚ ಹೇಳ್ತಾನೆ, ನಿವಾರ್ಯಮಾಣತ್ತು ಮಯಾ ಹಿತೇಷಿಣ ನ ಮೃಷ್ಯಸೆ ವಾಕ್ಯಂ ಇದಂ ನಿಶಾಚರ ಪರೇತ ಕಲ್ಪಾಹಿ ಗತಾಯುಷೋ ನರ ಹಿತಂ ನ ಗೃಹ್ಣಂತಿ ಸುಹೃದ್ಭಿಃ ಈರಿತಂ. ನಿನಗ್ ಒಳ್ಳೇದಾಗ್ಲಿ ಅಂತ ನಿನ್ ಹಿತಕ್ಕೋಸ್ಕರ ನಾನ್ ನಿನಗೆ ಹೇಳ್ತಾ ಇದ್ದೀನಿ ರಾಮನ ಸ್ವರೂಪ ಹೇಗಿದೆ ಅಂತ, ಇದೆಲ್ಲ ಮಾಡ್ಬೇಡ ಅಂತ ನಿನಗೊಂದು ಸಲಹೆ ಕೊಡ್ತಾ ಇದ್ದೀನಿ ಓ ನಿಶಾಚರ, ಓ ರಾವಣ. ಆದ್ರೆ ನಿನಗೇನೋ ನನ್ ಮಾತು ಇಷ್ಟ ಆಗ್ತಾ ಇಲ್ಲ ಅನ್ಸುತ್ತೆ, ಇದು ಯಾವ ರೀತಿ ಇದೆ ಅಂದ್ರೆ, ಹೇಗೆ ಯಾರಾದ್ರೂ ಒಬ್ಬ ವ್ಯಕ್ತಿಗೆ ಇನ್ನೇನ್ ಅವ್ರ ಆಯುಸ್ ಮುಗಿತಾ ಬಂತು, ಇನ್ನೇನ್ ಅವರು ಮೃತ್ಯು ಆಗ್ತಾರೆ ಅನ್ನೋ ಸಮಯದಲ್ಲಿ ಆ ಒಂದು ಹೆಣದ ತರ ಇರ್ತಾರಲ್ವಾ ಅವರು, ಅವ್ರಿಗಲ್ಲಿ ಏನು ಕೇಳಿಸಲ್ಲ. ಇನ್ನೇನ್ ಸತ್ತೋಗ್ತಾರೆ ಅನ್ನೋ ಸಮಯದಲ್ಲಿ ಕಿವಿನೂ ಕೇಳಿಸಲ್ಲ ಸರಿಯಾಗಿ. ಮತ್ ಯಾರು ಎಷ್ಟೇ ಒಳ್ಳೆ ಮಾತು ಹೇಳಿದ್ರು ಅದು ಅವ್ರಿಗಲ್ಲಿ ತಲುಪಲ್ಲ. ಅದೇ ತರ ನಿನಗ್ ನನ್ಗನ್ಸುತ್ತೆ ಇವಾಗ ನಿನ್ ವಿನಾಶದ ಕಾಲ ಹತ್ರ ಬಂದಿದೆ, ಅದಕ್ಕೆ ನಾನು ಹೇಳ್ತಾ ಇರೋ ಒಳ್ಳೆ ಮಾತ್ ನಿನ್ಗೆ ಕೇಳಿಸ್ಕೊತಾ ಇಲ್ಲ ನೀನು, ನಿನ್ಗದು ಬೇಕಾಗಿಲ್ಲ. ಸರಿ ಅಂತಾನೆ ಮಾರೀಚ. ಈಗ ಅವನ್ಗೇನು ಆಲ್ಟರ್ನೇಟಿವ್ ಇಲ್ವಲ್ಲ, ಅವನ್ಗೇನ್ ಮಾತೇ ಅವ್ನ್ ಹೇಳಕ್ಕಾಗಲ್ಲ. ಇಲ್ಲಿ ಅವನಲ್ಲಿ ಹೋಗದೆ ಇದ್ರೆ ರಾವಣ ಕೊಂದಾಕ್ತಾನೆ. ಅಂಡ್ ಅವನಿಗೆ ಗೊತ್ತು ಅಲ್ಲಿ ಹೋಗಿ ರಾಮನ್ನ, ಈ ರಾವಣನ್ ಪ್ಲಾನ್ ಪ್ರಕಾರ ಅವನ್ ರಾಮನ್ ಜೊತೆ ಎಲ್ಲೋ ಒಂದ್ ಕಡೆ ಅವನ್ದು ಕಾಂಟ್ಯಾಕ್ಟ್ ಬಂತು ಅಂದ್ರೆ ರಾಮ ಖಂಡಿತ ಕೊಂದಾಕ್ತಾನೆ. ಯಾಕಂದ್ರೆ ಎರಡ್ ಸಲಿ ಬಿಟ್ಟಾಯ್ತು ರಾಮ ಅವನನ್ನ ಬದುಕ್ಸಿದ್ದಾನೆ, ಈ ಸರಿ ಬಿಡಲ್ಲ ರಾಮ ಅಂತ ಗೊತ್ತು. ಏನೇ ಮಾಡಿದ್ರು ಪ್ರಾಣ ಹೋಗ್ಲೇಬೇಕು ಅಂತ ಗೊತ್ತು ಅವನ್ಗೆ. ಸರಿ, ಇವಾಗ ಇವ್ರ ಪ್ಲಾನ್ ಏನು, ಆ ಪ್ಲಾನ್ ಪ್ರಕಾರ ಹೋಗ್ತಾರೆ. ಪುಷ್ಪಕ ವಿಮಾನದಲ್ಲಿ ರಾವಣ ಮತ್ತು ಮಾರೀಚ ಅಲ್ಲಿ ಪಂಚವಟಿಗೆ ಹೋಗ್ತಾರೆ. ಆ ಪಂಚವಟಿಗೆ ಹೋದ ತಕ್ಷಣ ಅವ್ರ ಆಶ್ರಮದ ಹತ್ರ ಹೋದಾಗ ಮಾರೀಚ ಅವನನ್ನ ಒಂದು ಜಿಂಕೆ ರೂಪಕ್ಕೆ ಮಾಡ್ಕೋತಾನೆ. ಎಷ್ಟು ಸುಂದರವಾದ ಒಂದು ಜಿಂಕೆ ಅಂದ್ರೆ ಅದರ ಬಣ್ಣ ಒಂಥರ ಬಂಗಾರದ ತರ ಗೋಲ್ಡನ್ ಕಲರ್ ಮಾಡ್ಕೋತಾನೆ. ಆಮೇಲೆ ಮುತ್ತುಗಳು, ಬೇರೆ ಬೇರೆ ಮುತ್ತುಗಳು, ಬೇರೆ ಬೇರೆ ಈ ಏನಂತೀವಿ ಡೈಮಂಡು, ವಜ್ರ, ಇದು ಅದು ಆ ತರ ಏನೋ ಶೈನಿಂಗ್ ಶೈನಿಂಗ್ ಆಗಿ ಇರುತ್ತೆ ಅವನ ಶರೀರದಲ್ಲಿ. ಆ ತರ ಒಂದು ತುಂಬಾ ಸುಂದರವಾದ ಒಂದು ಯಾರ್ ನೋಡಿದ್ರು ಅವ್ರಿಗೊಂಥರ ವಿಸ್ಮಯ ಆಗೋ ತರ ಒಂದು ಒಳ್ಳೆ ರೂಪ ತಗೋತಾನೆ ಮಾರೀಚ. ಅವನು ಮಾಯಾವಿ, ಅವನ್ಗದೆಲ್ಲ ಶಕ್ತಿಗಳಿದೆ. ಆ ರೂಪ ತಗೊಂಡು ರಾವಣ ಎಲ್ಲೋ ಅವನು ಬಚ್ಚಿಟ್ಟಿರ್ತಾನೆ, I mean ಮುಚ್ಚಿಟ್ಕೊಂಡಿರ್ತಾನೆ ಅಲ್ಲೇ ಒಂದ್ ಕಡೆ. ಅವನಿಗೂ ಒಂದ್ ಸ್ವಲ್ಪ ಮಾಯಾವಿ ಶಕ್ತಿ ಇದೆ. ಅವನ್ ಕಣ್ಣಿಗೆ ಕಾಣದೇ ಇರೋ ತರ ಅವನು ಆ ಪುಷ್ಪಕ ವಿಮಾನ ಎಲ್ಲ ಇನ್ವಿಸಿಬಲ್ ಆಗಿ ಅಲ್ಲಿ ಒಂದ್ ಕಡೆ ಇರ್ತಾರೆ. ಈ ಮಾರೀಚ ಈ ಸುಂದರವಾದ ಒಂದು ಜಿಂಕೆಯ ರೂಪದಲ್ಲಿ ಅಲ್ಲಿ ಬರ್ತಾನೆ ಆಶ್ರಮದ ಹತ್ರ. ಸೀತೆ ಅಲ್ಲಿ ಏನೋ ಹೂವ ತಗೋತಾ ಇದ್ದಾಳೆ ಪೂಜೆಗ್ ಬೇಕು ಅಂತ. ಆ ಗಿಡಗಳ ಹತ್ರ ಹೋಗಿ ಅವಳ ಕಣ್ಣಲ್ಲಿ ಇವನು ಬೀಳ್ತಾನೆ. ತಕ್ಷಣ ಅದನ್ನ ನೋಡಿದ ತಕ್ಷಣ ಸೀತೆಗೆ ತುಂಬಾ ಆಶ್ಚರ್ಯ, ಏನಿದು ಇಂಥ ಒಂದು ಅದ್ಭುತವಾದ ಒಂದು ಜಿಂಕೆ ಅಲ್ಲ ಇದು, ಈ ತರ ಗೋಲ್ಡನ್ ಕಲರ್ ಅಲ್ಲಿ ನಾನು ಯಾವತ್ತೂ ನೋಡಿಲ್ವಲ್ಲ ಅಂತ ಬೇಗ ಬೇಗ ಕರೀತಾಳೆ ರಾಮ ಲಕ್ಷ್ಮಣ ಅವ್ರನ್ನ, ಬನ್ನಿ ಬನ್ನಿ ಇಲ್ಲಿ ನೋಡಿ, ಇದೇನ್ ಎಷ್ಟು ಒಂದು ಅದ್ಭುತವಾದ ಒಂದು ಜಿಂಕೆ ಇಲ್ಲಿ ಬಂದಿದೆ ನೋಡಿ ಅಂತ ಹೇಳ್ತಾಳೆ. ಅವಳಿಗೆ ತುಂಬಾ ಅದ್ರ ಬಗ್ಗೆ ಆಸೆ, ನೋಡಿ ಇದು ಎಷ್ಟ್ ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ, ಎಷ್ಟು ಕ್ಯೂಟ್ ಆಗಿದೆ, ನಾವ್ ಇದನ್ನ ಇಟ್ಕೊಳ್ಳೋಣ, ನೀವು ಇದನ್ನ ನನಗ್ ತಂದ್ಕೊಡಿ, ಇಲ್ಲಿ ನಾವು ಆಶ್ರಮದಲ್ಲಿ ಇಟ್ಕೋಬಹುದು, ಆಮೇಲೆ ನಾವು ಅಯೋಧ್ಯೆಗೆ ವಾಪಸ್ ಹೋದಾಗ್ಲೂ ನಾನು ಅದನ್ನ ಒಂದು ಪೆಟ್ ತರ ನನ್ ಈಗ ನಮ್ ಜೊತೆ ನಾವು ಇದ್ರಲ್ಲಿ ಅರಮನೆಯಲ್ಲಿ ಇಟ್ಕೋಬಹುದು, ಆಮೇಲೆ ಏನಾದ್ರೂ ಅದಕ್ಕೆ ಬೈ ಚಾನ್ಸ್ ಅದಕ್ಕೇನೋ ಆಯ್ತು ಇದಾಯ್ತು ಅಂದ್ರೆ ಆಮೇಲೆ ನಾವು ಅದ್ರ ಆ ಚರ್ಮ ಇದೆಯಲ್ಲ ಅದನ್ನು ನಾವು ಆ ಕೃಷ್ಣ ಜಿನ ಅದನ್ನ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ತಾಳೆ. ಇಷ್ಟೆಲ್ಲ ಅವಳ ಅದ್ರ ಬಗ್ಗೆ ಅವಳು ತುಂಬಾ ಅದು ಬೇಕು ಅಂತ ಆಸೆ ಇವಾಗ ಅದ್ರ ಮೇಲೆ.
ಆ ಜಿಂಕೆ ನೋಡಿದ ತಕ್ಷಣ ಲಕ್ಷ್ಮಣಂಗ್ ಮಾತ್ರ ತುಂಬಾ ಡೌಟ್ ಬರುತ್ತೆ. ಶಂಕಮಾನ ತು ತಂ ದೃಷ್ಟ್ವಾ ಲಕ್ಷ್ಮಣೋ ರಾಮಂ ಅಬ್ರವೀತ್ ತಮೇವ ಏನಂ ಅಹಂ ಮನ್ಯೆ ಮಾರೀಚಂ ರಾಕ್ಷಸಂ ಮೃಗಂ. ಅದನ್ನ ನೋಡಿದ ತಕ್ಷಣ ತುಂಬಾ ಅವನಿಗೆ ಡೌಟು, ತುಂಬಾ ಸಂದೇಹ ಲಕ್ಷ್ಮಣನಿಗೆ. ರಾಮನ ಹತ್ರ ಹೇಳ್ತಾನೆ, ನನ್ಗೇನೋ ಇದು ಜಿಂಕೆ ಅಂತ ಅನ್ಸಲ್ಲ, ಇದು ಖಂಡಿತ ಇದು ಮಾರೀಚಾನೆ, ಆ ರಾಕ್ಷಸ ಮಾರೀಚಾನೆ ಈ ಜಿಂಕೆ ವೇಷದಲ್ಲಿ ಬಂದಿದ್ದಾನೆ ಅಂತ ಹೇಳ್ಬಿಡ್ತಾನೆ ಲಕ್ಷ್ಮಣ. ಅಷ್ಟು ಅವನು ಕಡಾಖಂಡಿತವಾಗಿ. ಆದ್ರೆ ಸೀತೆಗೆ ಒಂಥರ ಆಸೆ ಆ ಇದ್ರ ಮೇಲೆ, ಜಿಂಕೆ ಮೇಲೆ. ಅವಳು ಏನ್ ಮಾಡ್ತಾಳೆ, ಇಷ್ಟೆಲ್ಲ ಹೇಳ್ತಾಳೆ, ಅದ್ ಎಷ್ಟ್ ಚೆನ್ನಾಗಿರುತ್ತೆ, ಅದಿದ್ರೆ ನಮ್ಮ ಹತ್ರ, ಅದ್ ಎಷ್ಟ್ ಕ್ಯೂಟ್ ಆಗಿದೆ, ಅದ್ ಎಷ್ಟ್ ಸುಂದರವಾಗಿದೆ, ಅದೆಲ್ಲ ಹೇಳ್ಬಿಟ್ಟು ಸುಮ್ನಾಗ್ಬಿಡ್ತಾಳೆ ಕಡೆಗೆ ರಾಮ ಡಿಸೈಡ್ ಮಾಡ್ಲಿ ಅಂತ. ಆದ್ರೆ ಇವಾಗ ಬೇರೆ ಎಷ್ಟೊಂದ್ ಕಡೆ ಹೇಳ್ತಾರಲ್ಲ, ಸೀತೆ ಹಠ ಹಿಡಿದ್ಲು, ಅವಳು ನನ್ಗೆ ಬೇಕೇ ಬೇಕು ಅಂದ್ಲು ಅಂತ ಎಲ್ಲ. ವಾಲ್ಮೀಕಿ ರಾಮಾಯಣದಲ್ಲಿ ಆ ತರ ಹೇಳಿಲ್ಲ. ಅವಳು ತನ್ನ ಆಸೆಯನ್ನ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾಳೆ, ನನಗದ್ ಬೇಕು ಅಂತ ತುಂಬಾ ಹೇಳ್ತಾಳೆ. ಆದ್ರೆ ತಂದ್ ಕೊಡ್ಲೇಬೇಕು, ಇಲ್ಲಾಂದ್ರೆ ನಾನ್ ಯಾವತ್ತೂ ಇಷ್ಟೆಲ್ಲ ನಿಮ್ಮನ್ ಹೇಳ್ತಾರಲ್ಲ ಜನ, ಸೀತೆ ಹೇಳಿದ್ಲು ನಾನು ಯಾವತ್ತೂ ಏನು ಕೇಳಿಲ್ಲ, ವನವಾಸಕ್ಕೂ ಬಂದಿದ್ದೀನಿ, ಇದೆಲ್ಲ ಕಷ್ಟ ನನ್ಗೆ ಸಹಿಸ್ಕೋತಾ ಇದ್ದೀನಿ, ಆದ್ರೆ ನಾನು ಯಾವತ್ತೂ ಏನು ಕೇಳಿಲ್ಲ, ಇದೊಂದ್ ಮಾತ್ರ ನಂಗೆ ಕೊಡಿ ಅಂತ ಸ್ವಲ್ಪ ಜನ ಹಂಗೆ ಹೇಳ್ತಾರೆ. ಆದ್ರೆ ಅವಳು ಆ ತರ ಏನು ಹೇಳಿಲ್ಲ. ತುಂಬಾ ನನ್ಗಿದು ಎಷ್ಟ್ ಚೆನ್ನಾಗಿದೆ, ಇದನ್ನ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ನನ್ಗಿದು ಇಷ್ಟ ಆಗಿದೆ ಅಂತ ಆ ತರ ಹೇಳ್ಬಿಟ್ಟು ಸುಮ್ನಾಗ್ಬಿಡ್ತಾಳೆ. ಇಲ್ಲಿ ಮುಂದೆ ಏನಾಗುತ್ತೆ, ರಾಮನಿಗೂ ಕೂಡ ಇದೇನ್ ಈ ತರ ವಿಚಿತ್ರವಾದ ಒಂದು ಈ ಜಿಂಕೆ ಇದೆಯಲ್ಲ ಅಂತ ಅವನಿಗೂ ಒಂದು ಅದನ್ನ ನೋಡಿದ್ರೆ ಒಂದು ಆಶ್ಚರ್ಯ ಆಗುತ್ತೆ. ಆಮೇಲೆ ಅವನಿಗೇನು, ಸರಿ ಇದನ್ನ ಹೋಗ್ ನಾನ್ ಹಿಡ್ಕೊಂಡ್ ಬಂದ್ರೆ ಅದೊಂಥರ ಒಂದ್ ಬೇಟೆ ಆಡಿದ್ದು ಒಂದು ಉತ್ಸಾಹ ಅದು ಅವ್ರಿಗಿರ್ಬೋದು ಮೈಂಡಲ್ಲಿ. ಆಮೇಲೆ ಸರಿ ಏನೋ ಕಾರಣಕ್ಕೆ ಆ ಜಿಂಕೆ ನಮ್ಗೆ ಜೀವಂತವಾಗಿ ನಾನು ಹಿಡಿಯಕ್ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಸೀತೆ ಹೇಳ್ದಂಗೆ ಅದರ ಚರ್ಮನು ನಾವು ಉಪಯೋಗಿಸ್ಕೋಬಹುದು, ಅದನ್ನ ನಾನು ಕೊಂದ್ ಹಾಕಿದ್ರೆ ಅದ್ರ ಚರ್ಮ ಯೂಸ್ ಮಾಡ್ಕೋಬಹುದು. ಅಂಡ್ ಲಕ್ಷ್ಮಣ ಹೇಳ್ದಂಗೆ ಇದೇನೋ ಮಾರೀಚ ಅಂದ್ರೆ ಆಗ ಮಾರೀಚ ರಾಕ್ಷಸ, ನಾನು ಎರಡ್ ಸಲ ಅವ್ನ್ ಬಿಟ್ಟಾಗಿದೆ, ಈಗ ಮೂರನೇ ಸಲ ಅವ್ನ್ ಬಂದಿದ್ದಾನೆ, ಅವ್ನ್ ಖಂಡಿತ ನಾನು ಅವನನ್ನ ಸಂಹಾರ ಮಾಡ್ಲೇಬೇಕು, ಅದು ನನ್ನ ಕರ್ತವ್ಯನೇ, ಸರಿ ಅಂತ ನಾನು ಹೋಗ್ತೀನಿ ಅಂತ ಅವ್ನ್ ನಿರ್ಧಾರ ಮಾಡ್ಕೋತಾನೆ. ಆದ್ರೆ ರಾಮನಿಗೆ ಏನೋ ಒಂದು ಎಲ್ಲೋ ಮನ್ಸಲ್ಲಿ ಒಂದು ಭಯ, ನಾನು ಹೋಗ್ತೀನಿ ಆ ಜಿಂಕೆ ಹಿಂದೆ ಅಂತ ಡಿಸೈಡ್ ಮಾಡ್ಕೋತಾನೆ. ಆದ್ರೆ ಲಕ್ಷ್ಮಣನಿಗೆ ತುಂಬಾ ಒಂದು ವಾರ್ನಿಂಗ್ ಕೊಟ್ಬಿಟ್ಟು, ನೀನ್ ಇಲ್ಲೇ ಇರ್ಬೇಕು ಅಂತ ಆದೇಶ ಮಾಡ್ಬಿಟ್ಟು, ಯಾವುದೇ ಕಾರಣಕ್ಕೂ ಸೀತೆನ ಒಬ್ಳೇ ಬಿಟ್ಬಿಟ್ಟು ನೀನ್ ಎಲ್ಲೂ ಹೋಗ್ಬಾರ್ದು, ಏನೇ ಆದ್ರೂ ನೀನ್ ಅವಳ ಜೊತೆನೇ ಇರ್ಬೇಕು, ಅವಳನ್ನ ರಕ್ಷಣೆ ಮಾಡ್ಬೇಕು ಅಂತ ಲಕ್ಷ್ಮಣನಿಗೆ ತುಂಬಾ ಒಂದು ಆದೇಶವಾಗಿ ಹೇಳಿ ಹೋಗ್ತಾನೆ ರಾಮ. ಆ ಜಿಂಕೆ ಏನ್ ಮಾಡುತ್ತೆ, ರಾಮ ಹತ್ರ ಬಂದಂಗೆ ದೂರ ಓಡುತ್ತೆ, ಸ್ವಲ್ಪ ಹೊತ್ತು ನಿಂತ್ಕೊಳ್ಳುತ್ತೆ, ಅವನ್ ಇನ್ನೊಂಚೂರು ಹತ್ರ ಬಂದ್ರೆ ಇನ್ನ ದೂರ ಓಡುತ್ತೆ. ಈ ತರ ಮಧ್ಯ ಮಧ್ಯ ಕಣ್ಣು ಕಾಣಿಸ್ಕೊಳ್ಳುತ್ತೆ, ಮಧ್ಯ ಮಧ್ಯ ಕಣ್ಣು ಕಾಣಿಸ್ಕೊಳ್ಳಲ್ಲ. ಯಾಕಂದ್ರೆ ಅದು ಆಫ್ಟರ್ ಆಲ್ ಅದು ಮಾಯಾವಿ ಮಾರೀಚ ಅಲ್ವಾ, ಅವನ್ಗೆ ಆ ಮಾಯಾವಿ ಶಕ್ತಿ ಎಲ್ಲ ಇದೆ. ಸೊ ಒಂದ್ ಸಮಯದಲ್ಲಿ ಅದೃಶ್ಯವಾಗ್ಬಿಡುತ್ತೆ, ಸಡನ್ ಆಗಿ ಎಲ್ಲೋ ದೂರ ಹೋಗ್ಬಿಡುತ್ತೆ, ಸಡನ್ ಆಗಿ ಹತ್ರದಲ್ಲಿ ನಿಂತಿರುತ್ತೆ. ಈ ತರ ಮಾಡಿ ಮಾಡಿ ಈಗ ರಾಮ ಅದ್ರ ಹಿಂದೆ ಓಡ್ಕೊಂಡು ಓಡ್ಕೊಂಡು ಎಲ್ಲೋ ದೂರ ಕಾಡೊಳಗೆ ಹೋಗ್ಬಿಡ್ತಾನೆ.
ಕಡೆಗೊಂದ್ ಕ್ಷಣದಲ್ಲಿ ಸರಿ ಇದನ್ನ ಹಿಡಿಯಕ್ ಇವಾಗ ಆಗಲ್ಲ ಅಂತ ಗೊತ್ತಾದ್ಮೇಲೆ ರಾಮ ಅದ್ರ ಮೇಲೆ ಒಂದ್ ಬಾಣ ಬಿಡ್ತಾನೆ. ಆಗ ಆ ಬಾಣ ಆ ಜಿಂಕೆನ್ ಹೊಡೆದಿದ ತಕ್ಷಣ ಅದು ತನ್ನ ನಿಜವಾದ ಸ್ವರೂಪಕ್ಕೆ ಮಾರೀಚನ್ ತರ ರೂಪ ಬಂದ್ಬಿಡುತ್ತೆ ಆ ಜಿಂಕೆಗೆ. ಆ ಸಮಯದಲ್ಲಿ ಈಗ ಬಾಣ ಹೊಡೆದಿದೆ, ಇನ್ನೇನ್ ಅವ್ನ್ ಸತ್ತೋಗ್ಬೇಕು ಮಾರೀಚ. ಆಗ ಅವನ್ಗೆ ರಾವಣನ ಆದೇಶ ಜ್ಞಾಪಕ ಬರುತ್ತೆ. ಅವ್ರದ್ದೇನ್ ಪ್ಲಾನ್ ಇತ್ತು, ಈ ಜಿಂಕೆ ರೂಪದಲ್ಲಿ ಬಂದು ರಾಮನ್ನ ದೂರ ಕರ್ಕೊಂಡು ಹೋಗ್ಬೇಕು. ಆದ್ರೆ ಈಗ ಅಲ್ಲಿ ಲಕ್ಷ್ಮಣ ಇದ್ದಾನೆ, ಅದ್ ಮಾರೀಚನ್ ಗೊತ್ತು ಸೀತೆ ಜೊತೆ. ರಾವಣ ಅಲ್ಲಿ ಹೋಗಿ ಸೀತೆನ ಅಪಹರಣ ಮಾಡ್ಬೇಕಂದ್ರೆ ಲಕ್ಷ್ಮಣನೂ ದೂರ ಬರ್ಬೇಕು. ಅದಕ್ಕೆ ಅವ್ರ ಪ್ಲಾನ್ ಅವನಿಗೆ ಜ್ಞಾಪಕ ಬರುತ್ತೆ. ರಾವಣ ಏನ್ ಆದೇಶ ಕೊಟ್ಟಿದ್ದ ಅನ್ನೋದು ಜ್ಞಾಪಕ ಮಾಡ್ಕೊಂಡು ಅವನು ಆ ಸಾಯೋ ಸಮಯದಲ್ಲಿ ರಾಮನ ವಾಯ್ಸ್, ರಾಮನ ಧ್ವನಿಯನ್ನ ಅನುಕರಣ ಮಾಡ್ತಾನೆ. ಅಂಡ್ ಜೋರಾಗಿ ಕೂಗ್ತಾನೆ, ಹಾ ಸೀತಾ ಹಾ ಲಕ್ಷ್ಮಣ ಅಂತ ಜೋರಾಗಿ ಕೂಗ್ತಾನೆ. ಆ ಸೌಂಡು ಹೋಗಲ್ಲಿ ಆಶ್ರಮದಲ್ಲಿ ಸೀತೆಗೂ ಲಕ್ಷ್ಮಣನಿಗೂ ಕೇಳಿಸ್ಬೇಕು ಅನ್ನೋ ಉದ್ದೇಶದಿಂದ ಜೋರಾಗಿ ರಾಮನ್ ವಾಯ್ಸ್ ಅಲ್ಲಿ ಕೂಗ್ತಾನೆ. ಇದು ಕೇಳಿಸ್ಕೊಂಡಿದ ತಕ್ಷಣ ರಾಮನಿಗೆ ಅರ್ಥ ಆಗುತ್ತೆ, ಓಹೋ ಲಕ್ಷ್ಮಣ ಹೇಳಿದ್ದೇ ನಿಜ, ಇವ್ನ್ ನಿಜವಾಗ್ಲೂ ಆ ಮಾರೀಚಾನೆ, ಮತ್ ಇವ್ರದ್ದು ಏನೋ ಒಂದು ಕೆಟ್ಟ ಪ್ಲಾನ್ ಇದೆ, ಅದಕ್ಕೆ ಇಷ್ಟೆಲ್ಲ ಮಾಡಿದಾನೆ ಇವನು ಅಂತ ಹೇಳಿ ಆ ಮಾರೀಚ ಅಲ್ಲಿ ಸತ್ತು ಹೋಗ್ತಾನೆ. ರಾಮ ವಾಪಸ್ ಓಡ್ಕೊಂಡು ಆಶ್ರಮದ ಕಡೆ ವಾಪಸ್ ಬರಕ್ ಹೊರಡ್ತಾನೆ. ಇಲ್ಲಿಗೆ ನಾವು ಈ ಇವತ್ತಿನ ನಮ್ಮ ಕತೆ ಭಾಗ ನಿಲ್ಸೋಣ. ಇವತ್ ನಾವು ನೋಡಿರೋ ವಿಷಯಗಳಲ್ಲಿ ನಮಗೇನಿದೆ ಕಲಿಯಕ್ಕೆ ಅಂತ ನೋಡೋಣ. ಮೊದಲನೇದಾಗಿ ಮಾರೀಚ ಹೇಳ್ದ, ಗೃಹಸ್ಥ ರಾಮ ಬ್ರಹ್ಮಚಾರಿ ರಾಮನಿಗಿಂತ ತುಂಬಾ ಶಕ್ತಿವಂತನಾಗಿದ್ದಾನೆ ಅಂತ. ಯಾತಕ ಶಕ್ತಿ? ಯಾಕೆಂದ್ರೆ ಸೀತೆಯ ತೇಜಸ್ಸಲ್ಲಿ ಸೇರಿದೆ. ಸೊ ಯಾವಾಗ್ಲೂ ನಾವು ಮುಂಚೆನೇ ಹೇಳಿದೀವಿ ಬಹಳಷ್ಟು ಸರಿ, ಕೇವಲ ಭಗವಂತ ಅವನ ಏನ್ ಪ್ರಭಾವ ಇದೆಯಲ್ಲ, ದೇವಿಯ ಪ್ರಭಾವ ಅದ್ರ ಜೊತೆ ಸೇರಿ ಇನ್ನ ಹೆಚ್ಚಾಗಿರುತ್ತೆ. ಅದಕ್ಕೆ ಇಲ್ಲಿ ಸೀತೆಯ ತೇಜಸ್ ಸೇರಿದ್ಮೇಲೆ ಗೃಹಸ್ಥಾಶ್ರಮದಲ್ಲಿ ಸೀತೆ ಜೊತೆ ಇರೋ ರಾಮನಿಗೆ ಇನ್ನೊಂದಷ್ಟು ಬಲ ಇದೆ ಬ್ರಹ್ಮಚಾರಿ ರಾಮನಿಗಿಂತ ಅಂತ ಮಾರೀಚ ಹೇಳ್ತಾನೆ. ಅದಕ್ಕೇನೆ ನಾವು ಕೂಡ ಪೂಜೆ ಮಾಡುವಾಗ ನಾವು ದೇವಿ ಸಮೇತ ದೇವರನ್ನ ಪೂಜೆ ಮಾಡ್ಬೇಕು. ರಾವಣ ಈ ಮಾರೀಚನ್ಗೆ ಸಲಹೆ ಅವ್ನು ಹೇಳ್ತಾ ಇದ್ದಾನೆ, ಮಾರೀಚ ಒಳ್ಳೆ ವಿಷಯ ಹೇಳ್ತಾ ಇದ್ದಾನೆ, ಒಳ್ಳೆ ಮಾತನ್ನ ಹೇಳ್ತಾ ಇದ್ದಾನೆ, ಆದ್ರೆ ರಾವಣ ಅದನ್ನ ಕೇಳಿಸ್ಕೊಳಕ್ ರೆಡಿ ಇಲ್ಲ. ನಾವು ನಿನ್ನೆನೆ ಹೇಳಿದ್ವಿ ಹೇಗೆ ಮನಸ್ಸಲ್ಲಿ ಆ ಅತಿಯಾದ ಆಸೆ, ಆ ಕಾಮ ಇದ್ದಾಗ ಏನು ನಮಗ್ ಕೇಳೋ ತರ ಸ್ಟೇಜ್ ಇರಲ್ಲ. ಮತ್ತಿನ್ನೊಂದೇನು, ಈಗ ಅವ್ನು ಹೇಳ್ತಾನಲ್ಲ ಮಾರೀಚ, ಹೆಣ ಹೆಂಗೆ ಕೇಳಿಸ್ಕೊಳಲ್ವೋ ಆ ತರ ಇವಾಗ ನಿನ್ ಸ್ಥಿತಿ ಆಗಿದೆ ಅಂತ, ಅದು ತುಂಬಾ ಕರೆಕ್ಟ್ ಆಗಿದೆ. ಈಗ ಇನ್ನೇನು ಅವ್ನ್ ವಿನಾಶದ ಕಾಲ ಸಮಯ ಹತ್ರ ಬಂದಿದೆ, ಅದಕ್ಕೆ ಅವನ್ಗೆ ಬುದ್ಧಿಯೆಲ್ಲ ಭ್ರಷ್ಟವಾಗಿದೆ. ಹೇಳ್ತಾರಲ್ಲ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ಸೊ ಯಾವಾಗ ನಮ್ ಬುದ್ಧಿ ತುಂಬಾ ಭ್ರಷ್ಟ ಆಗೋಗ್ಬಿಟ್ಟು ನಾವು ಏನೇನೋ ಮಾಡ್ತೀವಲ್ಲ, ಆಗ ನಾವು ವಿನಾಶಕ್ಕೆ ಹೋಗ್ತಾ ಇದೀವಿ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಇದು. ಆಮೇಲೆ ಈ ಮಾರೀಚ ಈಗ ಅವನ್ಗೆ ಮೃತ್ಯು ಅನ್ನೋದು ಅನಿವಾರ್ಯ ಅಂತ ಗೊತ್ತಾಯ್ತು. ನಾನು ಹೋಗ್ಲಿಲ್ಲ ಅಂದ್ರೆ ರಾವಣ ಕೊಂದಾಕ್ತಾನೆ, ಹೋದ್ರೆ ರಾಮ ಕೊಂದಾಕ್ತಾನೆ. ಯಾರ್ ಕೈಯಲ್ಲಿ ಸಾಯೋದು ಒಳ್ಳೇದು ಅಂತ ಅವನೇ ಡಿಸೈಡ್ ಮಾಡ್ಕೋತಾನೆ. ರಾವಣನ ಕೈಯಿಂದ ಸತ್ರೆ ಏನು ಅವನ್ಗೆ ಒಳ್ಳೇದಾಗಲ್ಲ, ರಾಮನ ಕೈಯಿಂದ ಸತ್ರೆ ಅವನ್ಗೊಂದು ಒಳ್ಳೆ ಗತಿ ಸಿಗುತ್ತೆ. ಇನ್ಫ್ಯಾಕ್ಟ್ ಕೆಲವು ರಾಮಾಯಣ, ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ ಆ ರೀತಿ, ಆದ್ರೆ ಕೆಲವು ಕಡೆ ಹೇಳಿದ್ದಾರೆ, ಆ ಮಾರೀಚ ಅವನ್ ಮೃತ್ಯು ಆಗುತ್ತಲ್ಲ, ಅವನ್ ಸತ್ತೋಗ್ತಾನ, ಆ ಸಮಯದಲ್ಲಿ ಒಂದು ಜ್ಯೋತಿ ತರ ಏನೋ ಬಂದು ಅದು ರಾಮನಲ್ಲಿ ಲೀನ ಆಗುತ್ತೆ ಅಂತ. ಅಂದ್ರೆ ಒಂದ್ ಸದ್ಗತಿ ಸಿಕ್ತು ಮಾರೀಚನ್ಗೆ, ರಾಮನ ಕೈಯಿಂದ ಸತ್ತಿದ್ದಕ್ಕೆ ಅವನ್ಗೊಂದ್ ಒಳ್ಳೆ ಗತಿ ಸಿಕ್ತು ಅಂತ ಹೇಳ್ತಾರೆ. ಈ ಲಕ್ಷ್ಮಣ ಹೇಳದ್ನಲ್ಲ, ಇದು ಖಂಡಿತ ಇದು ಮಾರೀಚ ಅಂತ, ಅವನ್ಗದ್ ಹೆಂಗ್ ಗೊತ್ತಾಯ್ತು? ಅವನ್ಗೆ ಅಷ್ಟೊಂದು ಸೂಕ್ಷ್ಮವಾಗಿ ಅವನದನ್ನ ಒಬ್ಸರ್ವ್ ಮಾಡಿದ್ದ. ಏನ್ ನೋಡಿದ್ದ ಅವನು ಅಂದ್ರೆ, ಸಾಮಾನ್ಯವಾಗಿ ಈ ಕಾಡಲ್ಲಿ ಈ ಪ್ರಾಣಿಗಳಿರುತ್ತವಲ್ಲ, ಯಾವುದೋ ಒಂದು ಪ್ರಾಣಿ ಓಡಾಡ್ತಾ ಇದ್ರೆ ಅದ್ರ ಸುತ್ತಲೂ ಅದೇ ತರದ್ದು ಬೇರೆ ಪ್ರಾಣಿಗಳು ಓಡಾಡ್ತಾ ಇರ್ತವೆ, ಒಟ್ಟೊಟ್ಟಿಗೆ ಇರ್ತಾರೆ ಪ್ರಾಣಿಗಳು. ಈಗ ಜಿಂಕೆಗಳಿದ್ರೆ ಎಲ್ಲಾ ಜಿಂಕೆಗಳು ಒಟ್ಟೊಟ್ಟಿಗೆ ಇರುತ್ತೆ. ಆದ್ರೆ ಈ ಬಂಗಾರದ ಜಿಂಕೆ ಬಂದಿತ್ತಲ್ಲ ಅಲ್ಲಿ, ಆ ಜಿಂಕೆ ಹತ್ರ ಬೇರೆ ಯಾವ ಜಿಂಕೆನೂ ಹತ್ರ ಬರ್ತಾ ಇರ್ಲಿಲ್ಲ. ಹತ್ರ ಬರ್ತಾ ಇತ್ತು, ನೋಡ್ಬಿಟ್ಟು ಏನೋ ಒಂದ್ ಮೂಸ್ ನೋಡ್ಬಿಟ್ಟು ಏನೋ ದೂರ ಓಡೋಗ್ತಾ ಇತ್ತು. ಸೊ ಹೇಗೆ ಆ ಪ್ರಾಣಿಗಳಿಗೆ ವಾಸನೆಯಿಂದಾನೇ ಗೊತ್ತಾಯ್ತು, ಓ ಇದು ನಮ್ ತರ ಪ್ರಾಣಿ ಅಲ್ಲ, ಇದೇನೋ ಬೇರೆ ಒಂದು ಮಾಯಾವಿ, ಇದೊಂದ್ ರಾಕ್ಷಸ ಅಂತ ಗೊತ್ತಾಯ್ತು ಅವ್ರಿಗೆ. ಅದಕ್ಕೆ ಅವ್ರು ದೂರ ಓಡ ಹೋಗ್ತಾ ಇತ್ತು. ಅದನ್ನ ನೋಡಿ ಲಕ್ಷ್ಮಣನಿಗೆ ಖಂಡಿತ ಇದು ಜಿಂಕೆ ಅಲ್ಲ ಅಂತ ಗೊತ್ತಾಗಿತ್ತು. ಆಮೇಲೆ ನಾವು ನೋಡ್ತೀವಿ, ಈ ನಾನು ಹೇಳಿದ್ನಲ್ಲ, ಈ ಸೀತೆ ಬಂದ್ಬಿಟ್ಟು ಅವಳ ಆಸೆಯನ್ನ ತಿಳಿಸ್ಕೊಂಡ್ಲು, ನನಗಿದ್ ಬೇಕು ಅಂತ. ಅವಾಗ ಅವಳೊಂದು ಶ್ಲೋಕ ಅಲ್ಲಿ ವಾಲ್ಮೀಕಿ ಶ್ಲೋಕ ಇದೆ, ಅವಳು ಏನ್ ಹೇಳ್ತಾಳೆ ಅಂತ, ಕಾಮವೃತ್ತಂ ಇದಂ ರೌದ್ರಂ ಸ್ತ್ರೀಣಾಂ ಅಸದೃಶಂ ಮತಂ ವಪುಷಾತು ಅಸ್ಯ ಸತ್ವಸ್ಯ ವಿಸ್ಮಯೋ ಜನಿತೋ ಮಮ. ಎಲ್ರೂ ಹೇಳ್ತಾರೆ, ಸಾಮಾನ್ಯವಾಗಿ ದೊಡ್ಡವರು ಹೇಳ್ತಾರೆ, ಈ ತರ ಕಾಮವಶವಾಗಿ ಏನೋ ಒಂದು ಯಾರ ಮಾತನ್ನು ಕೇಳದೆ ಇರೋ ತರ ನನಗಿದ್ ಬೇಕು ನನಗಿದ್ ಬೇಕು ಅಂತ ಕೇಳೋದು ಹೆಂಗಸರಿಗೆ ಶೋಭೆ ಕೊಡಲ್ಲ. ಆದ್ರೆ ಈ ಜಿಂಕೆಯನ್ ನೋಡ್ಬಿಟ್ಟು ನನ್ಗೆ ಅಷ್ಟೊಂದು ಕುತೂಹಲ ಅದ್ರ ಬಗ್ಗೆ, ನಂಗೆ ಅಷ್ಟೊಂದು ವಿಸ್ಮಯವಾಗಿದ್ದೀನಿ ನಾನು ಅಂತ ಹೇಳ್ತಾಳೆ. ಇಲ್ಲಿ ಇದನ್ನ ಹೇಳ್ಬಿಟ್ಟು ಅವಳು ಕಾಯ್ತಾಳೆ, ರಾಮ ಹೆಂಗ್ ಮಾಡ್ತಾರೋ ಮಾಡ್ಲಿ ಅಂತ. ಇಲ್ಲಿ ನಾವು ಒಂದ್ ಮಾತು ಗಮನಿಸ್ಬೇಕು. ಇವಳು ಅಲ್ಲಿ ಹೇಳ್ತಾಳಲ್ಲ, ಹೆಂಗಸರಿಗೆ ಇದನ್ನ ಈ ರೀತಿ ಬಿಹೇವ್ ಮಾಡೋದು, ಈ ತರ ಒಂದು ವರ್ತನೆ ಶೋಭೆ ಕೊಡಲ್ಲ ಅಂತ. ಆಗ ನಾವೇನ್ ಅದರಿಂದ ಕಲಿಬಹುದು? ನಾವು ಕೂಡ ಎಷ್ಟೊಂದ್ಸಲಿ ನಮ್ಮ ಪಾತ್ರ ಏನಿದೆ ಅಂತ ನೋಡ್ಕೋಬೇಕು. ನಮ್ಗ್ ಈಗಿನ ಕಾಲದಲ್ಲಂತೂ ಜಾಸ್ತಿ ಅದು. ಸುಮಾರು ಸಲ ಎಲ್ರೂ ಹೇಳ್ತಾರೆ, ಏನಕ್ಕೆ ಇಷ್ಟೆಲ್ಲ ನಿಯಮಗಳು, ಇಷ್ಟೆಲ್ಲ ರೂಲ್ಸು, ಎಲ್ರೂ ದೊಡ್ಡವ್ರು ಹೇಳೋದು ಎಲ್ಲ ಹೆಂಗಸ್ರು ಹಿಂಗಿರ್ಬೇಕು, ಹೆಂಗಸ್ರು ಹಿಂಗ್ ಮಾಡ್ಬಾರ್ದು, ಹೆಂಗಸ್ರು ಹಿಂಗಿರ್ಬೇಕು ಅಂತ, ಯಾಕೆ ಪುರುಷರಿಗೇನಿಲ್ವಾ, ಬರೀ ಸ್ತ್ರೀಯರಿಗೆ ಮಾತ್ರ ಈ ರೂಲ್ಸಾ ಅಂತ ನಾವು ಕೇಳ್ತೀವಿ. ಮತ್ತೊಂಥರ ಅವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಗಂಡಸರು ಜೋರ್ ಮಾಡ್ತಾರೆ, ನಮ್ಮ ಸಮಾಜದಲ್ಲಿ ಹೀಗೇನೆ ಅಂತ ಎಲ್ಲ ತುಂಬಾ ಮಾತಾಡ್ತಾರೆ ಜನ. ಆದ್ರೆ ಯಾಕೆ ಇದೆಲ್ಲ ಹೇಳಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ನಮ್ಮ ಸಮಾಜದಲ್ಲಿ, ನಮ್ಮ ಸನಾತನ ಧರ್ಮದ ಜೀವನ ಪದ್ಧತಿಯಲ್ಲಿ, ನಮ್ಮ ಭಾರತ ದೇಶದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಏನು ರೀತಿ ಅಂದ್ರೆ, ಯಾವಾಗ್ಲೂ ಒಂದು ಕುಟುಂಬ ಚೆನ್ನಾಗಿರ್ಬೇಕು. ಆ ಕುಟುಂಬ ಚೆನ್ನಾಗಿದ್ರೆ ಆಗ ದೇಶ ಚೆನ್ನಾಗಿರುತ್ತೆ, ರಾಷ್ಟ್ರ ಚೆನ್ನಾಗಿರುತ್ತೆ ಅನ್ನೋ ಭಾವ ನಮ್ದು. ಸೊ ನಾವು ಕುಟುಂಬಕ್ಕೆ ತುಂಬಾ ಮಹತ್ವ ಕೊಡ್ತೀವಿ. ಆ ಕುಟುಂಬದಲ್ಲಿ ಗಂಡಸರಿಗಿಂತ ಹೆಂಗಸರು ಹೇಗಿದ್ದಾರೆ, ಅವರ ವರ್ತನೆ ಹೇಗಿದೆ, ಅವರು ಯಾವ ಒಂದು ಆಟಿಟ್ಯೂಡ್ ಇಟ್ಕೊಂಡಿದ್ದಾರೆ, ಅದರಿಂದಾನೇ ಮಕ್ಕಳು ಹೆಂಗ್ ಬೆಳೀತಾರೆ ಅನ್ನೋದು ನಿರ್ಧಾರ ಆಗೋದು. ಮಕ್ಕಳು ಚೆನ್ನಾಗಿ ಬೆಳೆದ್ರೆ, ಅವರು ಒಳ್ಳೆ ಪ್ರಜೆಗಳಾದ್ರೆ ಅಂಥ ಒಂದು ರಾಷ್ಟ್ರ ತುಂಬಾ ಮುಂದೆ ಹೋಗುತ್ತೆ, ತುಂಬಾ ಉನ್ನತಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೇನೆ ಇಲ್ಲಿ ಹೆಂಗಸರ ಪಾತ್ರ ಜಾಸ್ತಿ. ಈಗಲೂ ನಾವು ನೋಡ್ತೀವಿ, ನಾವು ಎಷ್ಟೇ ಇವಾಗ ಈಕ್ವಾಲಿಟಿ ಎಲ್ಲ ಸಮತ್ವ ಇದೆ, ಗಂಡಸರು ಹೆಂಗಸರು ಅಂತ ಮಾತಾಡ್ಕೊಂಡ್ರು ಈಗಿನ ಕಾಲದಲ್ಲಿ ಕಡೆಗೆ ಆ ಒಂದ್ ಮಗು ಬೆಳೆಯೋದು, ಆ ಮಗು ಯಾವ ರೀತಿ ಬೆಳೆಯುತ್ತೆ, ಅದ್ರಲ್ಲಿ ಯಾವ ಗುಣಗಳು ಬರುತ್ತೆ, ಅದ್ರಲ್ಲಿ ಯಾವ ಒಂದು ಕ್ವಾಲಿಟೀಸ್ ಇರುತ್ತೆ, ಅದನ್ನೆಲ್ಲ ನೋಡಿದ್ರೆ ಆ ತಾಯಿಯ ಪಾತ್ರನೇ ತುಂಬಾ ಮಹತ್ವದ್ದು. ತಂದೆಗಿಂತ ತಾಯಿನೇ ಜಾಸ್ತಿ ಅಲ್ಲಿ ಒಂದು ಪಾತ್ರ ಅವಳ್ದಿರುತ್ತೆ. ಸೊ ತಾಯಿ ಸರಿಯಾಗಿದ್ರೆ, ಹೆಂಗಸರು ಸರಿಯಾಗಿದ್ರೆ ಆವಾಗ ಆ ಕುಟುಂಬ ಚೆನ್ನಾಗಿ ನಡೆಯುತ್ತೆ. ಈಗ ಮುಂಚೆ ಎಲ್ಲ ನಾವು ನೋಡ್ತಾ ಇದ್ವಿ ಹೇಗೆ ಜಾಯಿಂಟ್ ಫ್ಯಾಮಿಲಿ ತರ ಇರ್ತಾ ಇದ್ವಿ. ಈಗ ನಾವು ಎಲ್ರು ಡಿವೈಡ್ ಆಗ್ಬಿಟ್ಟು ಸೆಪರೇಟ್ ಸೆಪರೇಟ್ ಆಗಿ ಇರ್ತಾ ಇದೀವಿ. ಆದ್ರೆ ಒಂದು ಕುಟುಂಬದಲ್ಲಿ ಈಗ ಆ ಹೆಂಗಸು ಯಾರ ಆ ಮಹಿಳೆ ಇದ್ದಾಳಲ್ಲ ಆ ಮನೆಯಲ್ಲಿ, ಅವಳು ಒಳ್ಳೆ ಮಾತನ್ನ ಹೇಳ್ಕೊಟ್ರೆ ಮಕ್ಕಳಿಗೆ, ಅವಳು ಅವಳ ಯಜಮಾನ್ರಿಗೂ ಕೂಡ ಒಳ್ಳೆ ವಿಷಯಗಳನ್ನ ಹೇಳಿದ್ರೆ, ಪಾಸಿಟಿವ್ ಆಗಿದ್ರೆ ಆ ಒಂದು ಕುಟುಂಬ ಮುಂದುವರಿಯುತ್ತೆ. ಆ ಹೆಂಗಸು ಸಪೋಸ್ ಕೆಟ್ಟದ್ ಹೇಳ್ಕೊಟ್ರೆ, ಯಾವಾಗ್ಲೂ ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ್ರೆ, ಇನ್ನ ಬೇರೆಯವ್ರ ಬಗ್ಗೆ ಅಸೂಯೆ ಬೆಳೆಸಿದ್ರೆ, ಇನ್ನ ನನ್ಗೆ ಇದ್ ಬೇಕು ಅದ್ ಬೇಕು ಇದ್ ಬೇಕು ಅಂತ ಆಸೆ ಹಿಡಿದು, ಹಠ ಹಿಡಿದು ಆ ಪುರುಷನಿಗೆ ಕಷ್ಟ ಕೊಟ್ರೆ, ಅಧಾರ್ಮಿಕವಾದ ದಾರಿಗೆ ತಳ್ಳಿದ್ರೆ ಅಂಥ ಕುಟುಂಬ ನಾಶಕ್ಕೆ ಹೋಗುತ್ತೆ. ಸೊ ಯಾವತ್ತೇ ಆಗ್ಲಿ ಈ ಹೆಂಗಸರ ಪಾತ್ರ ತುಂಬಾ ಮಹತ್ವದಾಗಿದೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾರೋ ಯಾರ ಮೇಲೋ ದಬ್ಬಾಳಿಕೆ ಮಾಡೋದು, ಹೆಂಗಸ್ರಿಗೆ ಮಾತ್ರ ರೂಲ್ಸ್ ಹೇಳೋದು ಅಂತ ಅಲ್ಲ. ನಮ್ಮ ಪಾತ್ರ ಅಲ್ಲಿ ತುಂಬಾ ಮಹತ್ವದಿದೆ. ಅದಕ್ಕೆ ನಾವು ಸರಿಯಾಗಿದ್ರೆ ಆವಾಗ ಯಾವುದು ಕಷ್ಟ ಬರಲ್ಲ. ನಾವು ನೆಗೆಟಿವ್ ಆಗಿ ಹೋಗ್ಬಿಟ್ರೆ ಎಲ್ಲಾ ಕಷ್ಟಗಳು ಬರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲೂ ನಾವು ನೋಡ್ಬೋದು, ಈಗ ಸೀತೆ ಅಷ್ಟೆಲ್ಲ ಅತಿಯಾದ ಆಸೆ ಆ ಜಿಂಕೆ ಮೇಲೆ ಇಟ್ಕೊಂಡ್ಲಲ್ಲ, ಅದ್ರಿಂದಾನೇ ಎಲ್ಲ ಸ್ಟಾರ್ಟ್ ಆಗಿದ್ದಲ್ವಾ, ಅದ್ರಿಂದಾನೇ ರಾಮ ಓಡೋಗಿದ್ದು. ಆಮೇಲೆ ಸೀತೆನೆ ಮುಂದೆ ಮಾತಾಡ್ತಾಳೆ, ಏನೇನೋ ಬೇಡದೆ ಇರೋದೆಲ್ಲ ಮಾತಾಡ್ತಾಳೆ, ಬೈತಾಳೆ ಲಕ್ಷ್ಮಣನ್ನ, ಅದಕ್ಕೆ ಅವನು ಹೋಗ್ತಾನೆ. ಆಮೇಲೆ ರಾವಣ ಬಂದು ಅಪಹರಣ ಮಾಡಕ್ ಸಾಧ್ಯ ಆಗಿದ್ದು. ಎಲ್ಲಿ ತನಕ ಸೀತೆ ಅವಳ ಮಿತಿಯಲ್ಲಿದ್ಲೋ, ಅವಳ ಒಂದು ಸೀಮೆ ಒಳಗಿದ್ಲೋ, ಏನೂ ಇದೆಲ್ಲ ನಡೀಲಿಲ್ಲ. ಆದ್ರೆ ಯಾವಾಗ ಸೀತೆ ಅತಿಯಾದ ಆಸೆ ಅಲ್ಲಿ ತೋರ್ಸ್ಕೊಂಡ್ಲೋ ಅಲ್ಲಿಂದಾನೇ ಅದೇ ಮೂಲ, ಇನ್ ಮುಂದೆ ಏನೇನ್ ನಡೆಯುತ್ತೋ ಅದಕ್ಕೆಲ್ಲ ಇಲ್ಲಿಂದಾನೇ ಶುರುವಾಯ್ತು. ಸೊ ಇದರಿಂದ ನಾವು ಕೂಡ ಕಲಿಬೇಕು ಯಾವ ರೀತಿ ನಮ್ಮ ವರ್ತನೆ ಇರ್ಬೇಕು ಅಂತ ಹೇಳಿ.
ಮುಂದೆ ಹೇಳ್ತಾರೆ, ಈಗ ರಾಮ ಕೂಡ, ರಾಮನಿಗೂ ಆಶ್ಚರ್ಯ ಆ ರೂಪ ನೋಡಿ, ಆ ಜಿಂಕೆಯ ರೂಪ ನೋಡಿ. ಈ ಉದಾಹರಣೆ ಹೇಳ್ತಾರೆ ಬಹಳಷ್ಟು ಸರಿ, ಮಹಾಭಾರತದಲ್ಲೂ ಹೇಳಿದ್ದಾರೆ. ಹೇಗೆ ಕೆಟ್ಟ ಕಾಲ ಬಂದಾಗ ನಮ್ಮ ಕಾಲ ಸರಿ ಇಲ್ಲ ಅಂದ್ರೆ ನಾವು ಎಷ್ಟೇ ಒಳ್ಳೆಯವರಾಗಿರ್ಬೋದು, ನಾವು ಎಷ್ಟೇ ಎಷ್ಟೇ ಬುದ್ಧಿವಂತರು ಇರ್ಬೋದು, ನಾವು ಎಷ್ಟೇ ಗುಣವಂತರು ಇರ್ಬೋದು, ನಮ್ ಕಾಲ ಸರಿ ಇಲ್ಲ ಅಂದ್ರೆ ನಮ್ಗೆಲ್ಲ ತಪ್ಪಾಗಿ ಹೋಗ್ಬಿಡುತ್ತೆ, ನಮ್ಗೆಲ್ಲ ಏನೇನೋ ನಡೆದು ಹೋಗ್ಬಿಡುತ್ತೆ. ಅದಕ್ಕೆ ಸದಾಕಾಲ ಇದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ನಮ್ ಕಾಲ ಚೆನ್ನಾಗಿರ್ಬೇಕು ಅಂತ ನಾವು ಅನ್ಕೋತೀವಿ. ಈ ಕಾಲ ಚೆನ್ನಾಗಿರೋದು ಯಾರ ಕೈಯಲ್ಲಿದೆ ಕಡೆಗೆ? ನಮ್ಮ ಜೀವನದಲ್ಲಿ ನಾನು ಹೇಳ್ತಾ ಇರೋದು. ಈಗ ರಾಮಾಯಣದ ಬೇರೆ ವಿಷಯ, ಅಲ್ಲಿ ಭಗವಂತನ ಸಂಕಲ್ಪ ಅದು ಅಂತ ಇದೆಲ್ಲ ನಡೀತು. ಬಟ್ ನಮ್ ಜೀವನದಲ್ಲಿ ನಮಗೆ ಕಾಲ ಕೆಟ್ಟದಾಗಿದ್ರೆ ನಮ್ ಬುದ್ಧಿ ಭ್ರಷ್ಟ ಆಗುತ್ತೆ. ಆ ನಮ್ ಕಾಲ ಚೆನ್ನಾಗಿರ್ಬೇಕು, ನಮ್ ಬುದ್ಧಿ ಭ್ರಷ್ಟ ಆಗ್ಬಾರ್ದು ಅಂದ್ರೆ ಹೇಗೆ ಅದ್ ಸಾಧ್ಯ ಅಂದ್ರೆ ನಾವು ಭಗವಂತನ ಛಾಯೆ ಒಳಗಿರ್ಬೇಕು. ಭಗವಂತನ ಆಶೀರ್ವಾದ, ಅವ್ರ ಅನುಗ್ರಹ ನಮ್ಮ ಮೇಲಿದ್ರೆ ಯಾವ ಕಾಲನೂ ಏನು ಮಾಡಕ್ಕಾಗಲ್ಲ. ಅದನ್ನ ನಾವು ತಿಳ್ಕೊಬೇಕು. ಈಗ ರಾಮ ಆ ಜಿಂಕೆನ ಅವ್ನ್ ನಿಂತಿದ್ ಕಡೆಯಿಂದಾನೇ ಬಾಣ ಹೊಡಿಬೋದಿತ್ತಲ್ಲ, ಅಲ್ಲೇ ಆಶ್ರಮದಲ್ಲಿ ನಿಂತ್ಕೊಂಡೇ ಹೊಡಿಬೋದಿತ್ತಲ್ಲ, ಮತ್ ಯಾಕೆ ಹಂಗ್ ಮಾಡ್ಲಿಲ್ಲ? ಯಾಕಾದ್ರೆ ಹಿಂದೆ ಓಡೋದ? ಯಾಕಿನ ಕಾಡು ಒಳಗ್ ಒಳಗ್ ಹೋದ? ದೂರ ಯಾಕೆ ಹೋದ? ನಾವು ಆ ವಿರಾಧನ ಸಂಹಾರ ಆ ಸಮಯದಲ್ಲೇ ನೋಡಿದ್ವಿ ಅಲ್ಲ, ಹೇಗೆ ಸೀತೆ ಜೊತೆಯಲ್ಲಿದ್ದಾಗ ರಾಮ ಯಾರನ್ನು ಸಂಹಾರ ಮಾಡಕ್ಕಾಗಲ್ಲ ಅಂತ. ಸೊ ಇವಾಗ ಮಾರೀಚನ್ ಸಂಹಾರ ಆಗ್ಬೇಕು, ಮಾರೀಚ ನಾಶ ಆಗ್ಬೇಕು ಅಂದ್ರೆ ಸೀತೆ ಮುಂದೆ ನಿಂತ್ಕೊಂಡು ಅದನ್ನ ಮಾಡಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ದೇವಿ ಯಾವತ್ತೂ ಕರುಣಾಮಯಿ, ಯಾರೇ ಎಷ್ಟೇ ಕೆಟ್ಟವರಾಗಿದ್ರು ಅವಳು ಅವ್ರ ಸಂಹಾರ ಆಗಕ್ ಬಿಡೋದಿಲ್ಲ. ಸೊ ರಾಮ ಇವಾಗ ಮಾರೀಚನ್ನ ನಾಶ ಮಾಡ್ಬೇಕು, ಅವನನ್ನ ಕೊಂದಾಕ್ಬೇಕು ಅಂದ್ರೆ ಆ ಸೀತೆ ಮುಂದೆ ಅದ್ ನಡಿಯಕ್ ಸಾಧ್ಯ ಇಲ್ಲ. ಅದಕ್ಕೆ ರಾಮ ಅಲ್ಲಿ ಮುಂದೆ ಮುಂದೆ ಹೋದ. ಮತ್ ನಮಗ್ ಗೊತ್ತಿದೆ ಭಗವಂತನ ಸಂಕಲ್ಪ. ಈಗ ಮಾರೀಚ ರಾಮನ್ನ ಒಳಗೆ ಎಳ್ಕೊಂಡು ಹೋಗ್ತಾನೆ, ಸೀತೆ ಒಬ್ಳೇ ಇರ್ತಾಳೆ, ಲಕ್ಷ್ಮಣನೂ ಹೋಗ್ಬಿಡ್ತಾನೆ, ಸೀತೆ ಒಬ್ಳೇ ಇರ್ತಾಳೆ. ಆವಾಗ ರಾವಣ ಬಂದು ಅಪಹರಣ ಮಾಡಿ ಇನ್ನ ರಾವಣ ಸಂಹಾರ ನಡೆಯೋದಿದೆ, ಅದು ದೊಡ್ಡ ಸಂಕಲ್ಪ ಭಗವಂತಂದು. ಅದೆಲ್ಲ ನಡಿಬೇಕಂದ್ರೆ ಇಲ್ಲಿ ನಿಂತ್ಕೊಂಡ್ ಬಾಣ ಬಿಟ್ರೆ ಏನೂ ನಡೆಯಲ್ಲ. ಸೊ ಅದಕ್ಕೋಸ್ಕರ ರಾಮ ಆ ಜಿಂಕೆ ಹಿಂದೆ ಓಡೋಗ್ದಂಗ ಆಯ್ತು. ಸೊ ಇಷ್ಟೆಲ್ಲ ವಿಷಯಗಳು ನಾವ್ ಇವತ್ತು ನೋಡಿದೀವಿ, ನಮಗೇನ್ ಇದ್ರಲ್ಲಿ ಸಂದೇಶ ಇದೆ ಅಂತಾನೂ ನೋಡಿದೀವಿ. ಅದಕ್ಕಾಗಿ ನಾವು ಆಚಾರ್ಯರ ಶ್ರೀರಾಮನ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ ಮತ್ತು ಅವ್ರ ಕೃಪೆ ಅವರ ಅನುಗ್ರಹ ನಮ್ಮ ಮೇಲೆ ಇರ್ಲಿ. ಈ ತರ ಈ ರಾವಣನ್ ತರ ಯಾರಾದ್ರೂ ನಮ್ಗೆ ಸಲಹೆ ಕೊಟ್ರೆ ಅದನ್ನ ಕೇಳಿಸ್ಕೊಳ್ದೆ ಏನೋ ತಪ್ಪು ಮಾಡೋ ತರ ನಾವು ಮಾಡಬಾರ್ದು. ಅದರಿಂದ ನಮ್ಮನ್ ಕಾಪಾಡ್ಲಿ ಭಗವಂತ. ಯಾರು ಒಳ್ಳೆ ನಮಗ್ ಸಲಹೆ ಕೊಡ್ತಾರೋ ಅದನ್ನ ಕೇಳೋ ತರ ಒಂದು ಮನೋಭಾವ ನಮಗ್ ಕೊಡ್ಲಿ ಅಂತ ನಾವು ಬೇಡ್ಕೊಳ್ಳೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲ ಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ನಾಳೆ ಮತ್ತೆ ಸಿಗೋಣ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಮಸ್ಕಾರ.